ಹಿಡಿದ ಕೆಲಸವನ್ನ ಛಲದಿಂದ ಮಾಡೋದಕ್ಕೆ ಅದೆಷ್ಟೋ ಜನರಿಗೆ ಏಕಾಗ್ರತೆ ಸಿಗೋದಿಲ್ಲ. ಮನಸ್ಸು ಹತೋಟಿಗೆ ಸಿಗದೆ ಹಿಡಿದ ಕೆಲಸ ಅರ್ಧಕ್ಕೆ ಕೈಬಿಟ್ಟು ನಿರಾಸರಾಗ್ಬಿಡ್ತಾರೆ. ಹಾಗೆ ಮದುವೆ ವಯಸ್ಸಿಗೆ ಬಂದ ಪುತ್ರಿಯ ಕಂಕಣ ಬಲಕ್ಕೆ ಅದೆಷ್ಟೇ ಪೂಜೆ ಹೋಮ ಹವನ ಮಾಡಿದ್ರೂ ಸೂಕ್ತ ವರ ಸಿಗ್ತಾ ಇಲ್ವಾ? ಅಂಥವರಿಗೆ ನವರಾತ್ರಿಯಲ್ಲಿ ಬರೋ ಶೈಲಪುತ್ರಿಯ ಆರಾಧನೆಯೇ ಬ್ರಹ್ಮಾಸ್ತ್ರ. ವೀಕ್ಷಕರೇ, ಶೈಲಪುತ್ರಿ ಅವತಾರದ ಶಕ್ತಿ ಸಾಮರ್ಥ್ಯದ ಬಗ್ಗೆ ನಾನು ಹೇಳ್ತಾ ಇಲ್ಲ. ಆ ಅವತಾರದ ಮಹಿಮೆಯ ಬಗ್ಗೆ ಪುರಾಣದಲ್ಲಿರುವಂತಹ ವಿಷಯ, ಉಲ್ಲೇಖ, ಜ್ಯೋತಿಷ್ಯ ಶಾಸ್ತ್ರದಲ್ಲಿರುವಂತಹ ವಿಚಾರವನ್ನ ನಿಮ್ಮ ಮುಂದೆ ತೆರೆದಿಡ್ತಾ ಇದ್ದೀನಿ. ಹಾಗಾದ್ರೆ ದೇವಿಯನ್ನ ಹೇಗೆ, ಯಾವಾಗ ಆರಾಧಿಸಬೇಕು, ಅದರ ಫಲ ಎಂಥದ್ದು, ಆ ಬಗ್ಗೆ ತೆರೆದಿಡ್ತೀನಿ ಸ್ಪಾಟ್ಲೈಟ್ ವಿತ್ ಸಬಾನಲ್ಲಿ. ಸರ್ವ ರೋಗಕ್ಕೂ ಮದ್ದು, ಸರ್ವ ಸಮಸ್ಯೆಗೂ ಪರಿಹಾರ ಇರೋ ಸ್ಥಾನ ಅಂದ್ರೆ ಅದು ದುರ್ಗಾದೇವಿಯ ಸ್ಥಾನ. ನವರಾತ್ರಿಯ ಸಂದರ್ಭದಲ್ಲಿ ಪೂಜೆ ಮಾಡುವ ದುರ್ಗಾದೇವಿಯ ಒಂದೊಂದು ಅವತಾರಕ್ಕೂ ಒಂದೊಂದು ರೀತಿಯ ಶಕ್ತಿ ಇದೆ. ಅದರಲ್ಲಿ ನವರಾತ್ರಿಯ ಪ್ರಥಮ ದಿನ ದುರ್ಗಾದೇವಿಯ ಶೈಲಪುತ್ರಿ ಅವತಾರಕ್ಕೆ ಪೂಜೆ ಸಲ್ಲಿಸ್ತಾರೆ. ಈ ವರ್ಷ ಸೆಪ್ಟೆಂಬರ್ 22ಕ್ಕೆ ಶೈಲಪುತ್ರಿ ಅವತಾರ ಪೂಜೆಗೆ ಮೀಸಲಾಗಿರುವಂತಹ ದಿನ. ಅವತ್ತು ದೇಶದಾದ್ಯಂತ ಪರ್ವತರಾಜ ಹಿಮವಂತನ ಮಗಳು ಶೈಲಪುತ್ರಿಯನ್ನ ಆರಾಧಿಸ್ತಾರೆ. ಈಕೆಯನ್ನ ಪಾರ್ವತಿ ಅಂತಲೂ ಕರೀತಾರೆ. ಈ ತಾಯಿ ತನ್ನ ಬಲಗೈನಲ್ಲಿ ತ್ರಿಶೂಲ, ಎಡಗೈನಲ್ಲಿ ಕಮಲ ಹಿಡಿದು ನಿಂತಿರ್ತಾಳೆ. ದುರ್ಗಾದೇವಿಯ ಈ ಅವತಾರ ತುಂಬಾ ಶಾಂತ ಸ್ವಭಾವವನ್ನ ಪ್ರತಿಬಿಂಬಿಸುತ್ತೆ. ಈಕೆಯ ಹಿಂದೆ ಒಂದು ರೋಚಕ ಕಥೆ ಇದೆ. ಅದೇನ್ ಗೊತ್ತಾ? ಬ್ರಹ್ಮನ ಮಗನಾದ ದಕ್ಷ ತನ್ನ 27 ಪುತ್ರಿಯರನ್ನ ಚಂದ್ರನಿಗೆ ಕೊಟ್ಟು ಮದುವೆ ಮಾಡಿರ್ತಾನೆ. ಉಳಿದವರಲ್ಲಿ ಒಬ್ಬರಾದ ದಾಕ್ಷಾಯಣಿ ಶಂಕರನನ್ನ ವರಿಸಿರ್ತಾಳೆ. ಆದ್ರೆ ಸ್ಮಶಾನವಾಸಿ ಕುತ್ತಿಗೆಯಲ್ಲಿ ನಾಗರಹಾವನ್ನ ಧರಿಸೋ ಶಂಕರನನ್ನ ಕಂಡರೆ ದಕ್ಷ ಮಹಾರಾಜನಿಗೆ ಕೀಳು ಭಾವನೆ ಇರುತ್ತೆ. ಒಂದು ರೀತಿಯ ತಾತ್ಸಾರ ಮನೋಭಾವ ಹುಟ್ಕೊಂಡಿರುತ್ತೆ. ಒಮ್ಮೆ ದಕ್ಷ ಮಹಾಯಾಗವೊಂದನ್ನ ಏರ್ಪಡಿಸಿರ್ತಾನೆ. ತಂದೆ ಏರ್ಪಡಿಸಿರೋ ಯಾಗದ ಸುದ್ದಿ ಕೇಳಿ ಮಗಳು ದಾಕ್ಷಾಯಣಿ ಖುಷಿ ಪಡ್ತಾಳೆ. ತಾನು ಯಾಗಕ್ಕೆ ಹೋಗ್ತೀನಿ ಅಂತ ಶಿವನ ಬಳಿ ಬಂದು ಹೇಳ್ಕೊಳ್ತಾಳೆ. ಆದ್ರೆ ದಕ್ಷ ಏನ್ ಮಾಡ್ತಾನೆ ಗೊತ್ತಾ?
ಎಲ್ಲರಿಗೂ ಆಹ್ವಾನ ಕೊಟ್ಟರು ಶಿವ ಮತ್ತು ದಾಕ್ಷಾಯಣಿಗೆ ಮಾತ್ರ ಉದ್ದೇಶಪೂರ್ವಕವಾಗಿಯೇ ಇನ್ವೈಟ್ ಮಾಡಿರ್ಲಿಲ್ಲ. ಹೀಗಾಗಿ ತವರು ಮನೆಯಾಗಿದ್ರಿಂದ ಶುಭ ಕಾರ್ಯಕ್ಕೆ ಆಹ್ವಾನ ಇಲ್ಲದೆ ಇದ್ದಿದ್ರಿಂದ ಹೋಗ್ಬಾರ್ದು ಅಂತ ಶಿವ ಹೇಳ್ತಾನೆ. ಆದ್ರೂ ತಾನು ಹೋಗ್ಲೇಬೇಕು ಅಂತ ದಾಕ್ಷಾಯಣಿ ಹಠ ಹಿಡಿದು ಶಿವನನ್ನ ಒಪ್ಪಿಸಿ ತವರು ಮನೆಯತ್ತ ಹೆಜ್ಜೆ ಹಾಕ್ತಾಳೆ. ಯಾಗಕ್ಕೆ ಹೋದಂತಹ ಸಂದರ್ಭದಲ್ಲಿ ಮಗಳಿಗೆ ಆಹ್ವಾನ ಕೊಡದೆ ಇದ್ರೂ ಬಂದಿದ್ದಾಳೆ ಅಂತ ದಕ್ಷ ಖುಷಿಯಾಗ್ಬೇಕಾಗಿತ್ತು. ಆದ್ರೆ ಆತ ಮಾತ್ರ ದಾಕ್ಷಾಯಣಿಯ ಮನಸ್ಸು ನೋಯಿಸೋ ಕೆಲಸ ಮಾಡ್ತಾನೆ. ಶಿವನನ್ನ ಹೀಯಾಳಿಸುವ, ಅವಮಾನಿಸುವ ಕೆಲಸ ಮಾಡ್ತಾನೆ. ಅದರಿಂದ ಕೋಪಗೊಂಡ ದಾಕ್ಷಾಯಣಿ ಅಲ್ಲಿಯೇ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡಿಬಿಡ್ತಾಳೆ. ಅವಳೇ ಮುಂದಿನ ಜನ್ಮದಲ್ಲಿ ಹಿಮವಂತನ ಪುತ್ರಿಯಾಗಿ ಶೈಲಪುತ್ರಿ ಅನ್ನೋ ಹೆಸರು ಪಡಿತಾಳೆ. ಮತ್ತೊಮ್ಮೆ ಶಿವನ ಮಡದಿಯಾಗ್ತಾಳೆ. ಇದು ಶೈಲಪುತ್ರಿ ದೇವಿಯ ಕಥೆ. ಈ ತಾಯಿಯನ್ನ ನವರಾತ್ರಿಯ ಮೊದಲ ದಿನ ಮನೆಯಲ್ಲಿಯೇ ಆರಾಧಿಸಬೇಕು. ತಾಯಿಗೆ ಪೂಜೆಯಲ್ಲಿ ಬಿಳಿ ಬಣ್ಣದ ವಸ್ತುಗಳನ್ನ ಹೆಚ್ಚಾಗಿ ಬಳಸಬೇಕು. ಅಂದ್ರೆ ಬಿಳಿ ಹೂವು, ಬಿಳಿ ಬಟ್ಟೆ, ಬಿಳಿ ಸಿಹಿ ತಿಂಡಿಗಳನ್ನ ಬಳಸಬೇಕು. ದೇವಿಗೆ ಬಿಳಿ ಬಣ್ಣ ತುಂಬಾನೇ ಇಷ್ಟ. ಈ ಮಾತೆಯ ಆರಾಧನೆ ಫಲ ಏನು ಗೊತ್ತಾ? ಯಾರ ಮನಸ್ಸು ಚಂಚಲ ಸ್ವಭಾವದ್ದಾಗಿರುತ್ತೋ, ಯಾರಿಗೆ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸೋದಕ್ಕೆ ಸಾಧ್ಯವಾಗೋದಿಲ್ಲವೋ ಅಂಥವರು ಶೈಲಪುತ್ರಿಯ ಆರಾಧನೆ ಮಾಡಬೇಕು. ದುರ್ಗೆಯ ಈ ಅವತಾರದ ಆರಾಧನೆಯಿಂದ ಸಾಧಕನಿಗೆ ಬಲ, ಶೌರ್ಯ ಮತ್ತು ಇಂದ್ರಿಯ ನಿಗ್ರಹ ಶಕ್ತಿ ಬರುತ್ತೆ. ಹಾಗೆ ತುಂಬಾ ವರ್ಷ ಮದುವೆಯಾಗದೇ ಇದ್ದವರು, ಹೋಮ ಹವನ ಮಾಡಿದ್ರು ಸೂಕ್ತ ವರ ಸಿಗ್ತಾ ಇಲ್ಲ ಅನ್ನೋರು ಈ ತಾಯಿಯನ್ನ ಪೂಜಿಸ್ಬೇಕು. ಆ ದಿನ ಉಪವಾಸ ಮಾಡಿ ಆರಾಧಿಸ್ಬೇಕು. ಹಾಗೆ ಮಾಡಿದ್ರೆ ಯೋಗ್ಯ ವರ ಪ್ರಾಪ್ತಿಯಾಗುತ್ತೆ ಅಂತ ಪುರಾಣದ ಕಥೆ ಹೇಳುತ್ತೆ. ಇನ್ನು ಈ ತಾಯಿಯನ್ನ ಪೂಜೆ ಮಾಡೋದ್ರಿಂದ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ, ಆರೋಗ್ಯ ವೃದ್ಧಿಸುತ್ತೆ, ದೈವಿಕ ಶಕ್ತಿ ಪ್ರಾಪ್ತಿಯಾಗುತ್ತೆ, ಮನಸ್ಸಿನಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಶರೀರದ ಶಕ್ತಿ ದುಪ್ಪಟ್ಟಾಗುತ್ತೆ. ಹಾಗೆ ದುರ್ಗಾ ಮಾತೆಯ ಇನ್ನುಳಿದ ಅವತಾರದ ಶಕ್ತಿ ಏನು, ಹೇಗೆ ಪೂಜಿಸಬೇಕು, ಏನೆಲ್ಲ ವಿಧಿವಿಧಾನಗಳಿದಾವೆ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ತೋರಿಸ್ಕೊಡ್ತೀನಿ. ತಪ್ಪದೆ ವೀಕ್ಷಿಸಿ. ನಮಸ್ಕಾರ.